ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಹಲೋ.
ಹಲೋ ರೀ.
ಸರ್, ಗಾಡಿ ಹಾಕಿದ್ರಲ್ಲ tata ace?
ಹಾಂ ಸರ.
ಹಾಂ, ಏನೈತ್ರಿ ಸರ್ ಇದು ಮಾಡಲ?
ಸರ್, ಮಾಡಲ್ ಇಪ್ಪತ್ತೊಂದು ಐತೆ ರೀ ಅದು.
ಇಪ್ಪತ್ತೊಂದು ಐತ್ರಿ?
ಹಾಂ ರೀ.
ಎಚ್ ಟಿ ಎನ್ಯಾ ಗೋಲ್ಡ್ ರೀ ಇದು?
ಇದು ಗೋಲ್ಡ್ ಸರ್ ಇದು.
ಗೋಲ್ಡ್ ಐತ್ರಾ?
ಹಾಂ ರೀ.
ಓಕೆ, ಮಾಡಲ್ ರೀ?
ಮಾಡಲ್ ಇಪ್ಪತ್ತೊಂದು ಸರ್.
ಓನರ್ ಎಷ್ಟಿಗೆ ರೀ?
ಓನರ್ ಸಿಂಗಲ್ ಓನರ್ ಸರ್ ಅದು.
ನೀವಪ್ಪ ಎಷ್ಟಿದ್ದೀರಾ, ತೊಗೊಳೋರು ಸೆಕೆಂಡು?
ಹಾಂ, ಸೆಕೆಂಡ್ ರೀ.
ಹಾಂ, ಓಕೆ ರೀ. ರನ್ನಿಂಗ್ ಎಷ್ಟು ಆಗೈತೆ ರೀ?
ರನ್ನಿಂಗ್ ಮೂವತ್ತು ಸಾವಿರ ಆಗೈತೆ ಸರ್.
ಮೂವತ್ತು ಸಾವಿರ ಅಷ್ಟೇ ಆಗೈತೆ ರೀ?
ಹಾಂ ರೀ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, F C insurance?
F C insurance due ಐತೆ ಸರ್ ಅದು.
ಡ್ಯೂ ಐತ್ರಿ?
ಹಾಂ ರೀ.
ಅದೇನು ಕಟ್ ಕೊಡ್ತೀರಿ, ಹೆಂಗೆ ಮಾಡ್ತೀರಿ ಸರ್ ಅದು?
ವ್ಯವಹಾರ ಮಾಡ್ಕೊಂತಾರೆ ಸರ್.
ತೊಗೊಳೋರೆ ಮಾಡ್ಕೋಬೇಕು ರೀ?
ಹಾಂ ರೀ.
ಓಕೆ, ಟೈರ್ ಕಂಡೀಷನ್ ಹೆಂಗೈತೆ ರೀ?
ಟೈರ್ ಎಲ್ಲ ಹೊಸ ಅದ ಸರ್, ಒಂದು ಸಿಕ್ಸ್ಟಿ ಪರ್ಸೆಂಟ್ ಅದ ಸರ್.
ಓಕೆ, ಸ್ಟೆಪ್ನಿನೂ ಐತ್ರಾ?
ಹಾಂ, ಸ್ಟೆಪ್ನಿ ಐತೆ ಸರ್.
ಹಾಂ, ಇನ್ನು ಇಂಜನ್ ಕಂಡೀಷನ್ ಗಾಡಿ ಕಂಡೀಷನ್ ಹೇಗೈತೆ ರೀ ಅಣ್ಣ?
ಸರ್, ಅದೇನು ಭಾಳ ಓಡಿಲ್ಲ ಸರ್. ಅವ್ರು ಬಟ್ಟೆ ವ್ಯಾಪಾರ ಅಷ್ಟೇ, ಮಾರ್ಕೆಟಿಂಗ್ ಇದು ಲೋಡಿಂಗ್ ಗೀಡಿಂಗ್ ಏನು ಹೊಡೆದಿಲ್ಲ ಸರ್ ಅದ್ರಾಗ.
ಹಾಂ ಹಾಂ ರೀ.
ಬರೀ ವ್ಯಾಪಾರಕ್ಕೆ ಅಷ್ಟೇ ಯೂಸ್ ಮಾಡೋದು.
ಓಕೆ, ಇಲ್ಲಿ ಇಂಜನ್ ಕಂಡೀಷನ್ ಕರೆಕ್ಟಾಗಿ ಐತೆ ಇಲ್ಲ ರೀ?
ಇಂಜನ್ ಓಕೆ ಐತೆ ಸರ್.
ಓಕೆ.
ಅದು ದುಡಿಮೆ, ಅದು ಬಟ್ಟೆ ವ್ಯಾಪಾರ ಇಲ್ಲ ಅಂತ ಸಂಬಂಧ ನಿಂದಿಲ್ಲ ಸರ್.
ಓಕೆ ಓಕೆ ರೀ. ಮತ್ತು ಅದು ಎಕ್ಸಿ ಎಕ್ಸ್ ಗಾಡಿ ಆಕ್ಸಿಡೆಂಟ, ರೀಪೇಂಟ್, ಡೆಂಟ್, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ ಏನಾರ ಐತೇನು ರೀ?
ಯಾವುದಿಲ್ಲ ಸರ್, ಹೊಸ ಗಾಡಿ ಹೆಂಗೈತೆ ಹಂಗೈತೆ ಸರ್, ಯಾವುದೇ ಟಿಂಕ್ರಿಂಗ್ ಏನಿಲ್ಲ ಅದು.
ಹಂಗಾಯ್ತು ರೀ?
ಹಾಂ ರೀ.
ಓಕೆ ರೀ, ಒಳಗೆ ಸೌಂಡ್ ಸಿಸ್ಟಮ್ ಹಾಕ್ಸಿರೇನು ರೀ?
ಐತೆ ಸರ್.
ಐತ್ರಾ?
ಆಯ್ತು.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ ಅಣ್ಣ?
ಹಾಂ, ಎಲ್ಲ ಓಕೆ ಐತೆ ಸರ್. ಅದು ಸೀಟ್ ಕವರ್ ಏನೇನು ಆಗಲ್ಲ.
ಹ್ಞೂ, ಓಕೆ. ಇದೇನು ಲೋನ್ದಾಗ ಐತೆ, ಫುಲ್ ಕ್ಯಾಶ್ದಾಗ ಐತ್ರಿ ಅಣ್ಣ?
ಸರ್, ಇನ್ನೊಂದು ನಾಲ್ಕೈದು ಕಂತು ಅದ ಸರ್, ಅವು ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್ ನಾವು ಅದು ರೇಟಿಗೆ ಬಂದ್ರೆ.
ಕ್ಲಿಯರ್ ಮಾಡಿಕೊಡ್ತೀರಿ?
ಹಾಂ ಸರ್.
ಓಕೆ, ಇವಾಗ ಏನು ಹೇಳ್ತೀರಿ ಸರ್ ಅದಕ್ಕೆ ರೇಟ ಗಾಡಿಗೆ?
ಸರ್, ಮೂರು ಎಂಬತ್ತು ಹೇಳ್ತೀವಿ ಸರ್.
ಮೂರು ಲಕ್ಷದ ಎಂಬತ್ತು ಸಾವಿರ ಆಗತ್ತೆ ರೀ?
ಹಾಂ ಸರ್.
ಹ್ಞೂ, ಮತ್ತು ಹೆಚ್ಚು ಕಡಿಮೆ ಮಾಡಿ ಏನು ಕೊಡ್ತೀರಿ?
ಹೆಚ್ಚು ಕಡಿಮೆ ಕಡಿಮೆನೇ ಹೇಳಿರ ಸರ್ ನಾವು ಅದು ಏನೋ ಕಂಡೀಷನ್ ಗಾಡಿ ಐತೆ ಅಂತಂದು ಸರ.
ಹ್ಞೂ ಹ್ಞೂ
ಒಂದು ನಾಲ್ಕು ಲಕ್ಷ ಹೇಳ್ಬೇಕಂತ ಮಾಡಿದ್ವಿ, ಸುಮ್ಮನೆ ಹಾಕ್ಬೇಕಂತ ಅಂದು ಮೂರು ಎಂಬತ್ತಕ್ಕೆ ಹೇಳ್ತೀವಿ ಸರ್.
ಹಾಂ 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 ಸರ್, ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳಕತ್ತೀರಿ?
ಹಾಂ ಸರ್.
ಅಂದರೆ ಹೆಚ್ಚು ಕಡಿಮೆ ಅಂದ್ರೆ ಇದೇ ಫೈನಲ್ ರೇಟೇ ಹೆಂಗೆ ರೀ? ಏನು ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಿ?
ಹ್ಞೂ, ಒಂದು ಹತ್ತು ಇಪ್ಪತ್ತು ಸಾವಿರ ಲಾಸ್ಟಿಗೆ ಕಡಿಮೆ ಮಾಡ್ಬೋದು.
ಇದೇನು ಎಫ್ ಸಿ ಇನ್ಸೂರೆನ್ಸ್ ನೀವೇ ಕಟ್ಟಿ ಕೊಡ್ತೀರಾ ಏನು ಅವರೇ ತೊಗೊಳೋರೆ ಕಟ್ಕೋಬೇಕು ರೀ ಸರ್?
ತೊಗೊಳೋರು ಕಟ್ಕೋಬೇಕು ಸರ್ ಅದು.
ಮತ್ತು ನಾಲ್ಕು ಲಕ್ಷ ಕರೆಕ್ಟ್ ಐತಲ್ಲ ರೀ ಸರ್, ಸುದ್ದಿ ಐತಲ್ಲ ರೀ ಅವ್ರಿಗೆ?
ಹಾಂ, ಇಲ್ಲಾಂದ್ರೆ ಕಟ್ಟಿ ಕೊಡ್ಬೇಕಂದ್ರೆ ಮೂರು ಎಂಬತ್ತು ಸುತ್ತು ಕೊಟ್ರೆ ನಾವೇ ಮಾಡಿಕೊಡ್ತೀವಿ ಸರ್ ಅದೆಲ್ಲ.
ನೀವೇ ಮಾಡಿಕೊಡ್ತೀರಾ?
ಹಾಂ ಸರ್.
ನೋಡಿರಿ ಸರ, ನೀವು tata ace ಮಾಲೀಕರಾತ್ರಿ.
ಹಾಂ ಸರ್.
ನೀವು ಒಂದು ರೇಟ್ ಮಾಡಿಕೊಟ್ರೆ ನಿಮ್ಮ ಗಾಡಿ ಸೇಲ್ ಆಗ್ತೈತೆ ರೀ.
ಹಾಂ ರೀ.
ಮೂರು ಎಂಬತ್ತು ಜಾಸ್ತಿನೇ ಆಗ್ತೈತೆ ರೀ ಸರ್ ರೇಟ್ ರೀ.
ಹಾಂ ಸರ್.
ಒಂದು ಒಳ್ಳೆ ರೇಟ್ ಮಾಡಿಕೊಟ್ರೆ ನಮ್ಮ ಕಡೆಯಿಂದ ಸೇಲ್ ಆಗ್ತೈತೆ ರೀ ಸರ. ಅಷ್ಟೇ ಹೇಳಕ್ಕೆ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಸರ್ ನಾನು ನಿಮ್ಗೆ.
ಹಾಂ ಸರ್. ಹಾಂ ಸರ್.
ನೋಡಿರಿ, ಇನ್ನು ಹ್ಯಾಂಗೆ ಮಾಡ್ತೀರಿ ನಿಮ್ಗೆ ಬಿಟ್ಟಿದ್ದು ರೀ ಸರ್. ಓಕೇನು ರೀ?
Okay sir.
Okay, ತಮ್ಮ ಲೊಕೇಶನ್ ರೀ ಸರ್?
ಸರ್, ನಮ್ಮ ಕೊಪ್ಪಳ ಸರ್.
ಕೊಪ್ಪಳ ಅಕ್ಕಪಕ್ಕ ಹಳ್ಳಿ ಸರ್, ಟೌನೇ ಇರೋದು ರೀ?
ಕೊಪ್ಪಳ ಹತ್ರ ಇಲ್ಲಿ ಹೊಸಳ್ಳಿ ಸರ.
ಹೊಸಳ್ಳಿ ರೀ.
ಹಾಂ ಸರ್.
ಓಕೆ, ಇದೇನೇ ಐತ್ರಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರಾ?
ಹಾಂ ಸರ.
ಇದೇ ಐತ್ರಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಇದಲ್ಲ ಸರ್, ಇನ್ನೊಂದು ಐತೆ ಸರ್.
ಓಕೆ, ಇನ್ನೊಂದು ಐತ್ರಾ?
ಹಾಂ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿ ಕೊಡಿ ಸರ್, ಓಕೆನಾ? ನೀವು ಹೇಳೋ ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ಕೋತೀನಿ ನಾನು, ಜಾಸ್ತಿನೇ ಆಗುತ್ತೆ, ನೋಡಿ ಕೊಡಿ ಸರ್ ಆದಷ್ಟು.
ಹಾಂ. ಹಾಂ ಸರ್. ಸರಿ sir.
Okay sir, thank you.
ಸರಿ.